ನರೇಂದ್ರ ಮೋದಿ ಅವ್ರದ್ದು ಆಡಳಿತ ಮುಗೀತದೆ ಅಂತ ಇಟ್ಕೊಳ್ಳೋಣ, ಅವರು ಸಾಕು ಅಂತ ಬಿಟ್ಟು ಬಂದರೆ ಯಾರು
ಸರ್? ಅವರಾಗಿ ಸ್ವಯಂ ಘೋಷಣೆ ಮಾಡಿದ್ರು ಕೂಡ
ಹ್ಞೂ ಸಮರ್ಥರು ಯಾರು ಇರ್ತಾರೆ ಅಂತ?
ಇದ್ದಾರೆ ಸರ್, ಇದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ
ಯುವಕರು ಇದ್ದಾರೆ, ವೃದ್ಧರು ಇದ್ದಾರೆ, ಮಧ್ಯಮ ವರ್ಗದವರು ಎಲ್ಲರೂ ಇದ್ದಾರೆ ಸರ್ ಸಹಕಾರ ಕೊಡೋಕ್ಕೆ.
ಹಾಂ.
ಜನ ಭಯ ಪಡ್ತಾವ್ರೆ ಸರ್ ಮಾತಾಡಲಿಕ್ಕೆ ಪಬ್ಲಿಕ್ಕಲ್ಲಿ.
ಕೆಲವರು ಜೈಶಂಕರ್ ಅಂತಾರೆ, ಅವರಾದ್ರೂ ಪರವಾಗಿಲ್ಲ ಅಂತಾರೆ. ಕೆಲವರು ಯೋಗಿ ಆದಿತ್ಯನಾಥ್ ಆದರೆ ಪರವಾಗಿಲ್ಲ ಅಂತಾರೆ. ಇನ್ನು ಕೆಲವರು ಅಮಿತ್ ಶಾನೇ ಇರಲಿ ಅಂತಾರೆ. ಯಾರಾದರೆ ಬೆಟರ್ ಅಂತ ಅನ್ಸುತ್ತೆ?
ಸರ್, ನಾನು ಈ ವಿಷಯದಲ್ಲಿ ಯಾರ ಬಗ್ಗೆನೂ ಕಾಮೆಂಟ್ ಮಾಡಲ್ಲ.
ಹ್ಞೂ ಹ್ಞೂ
ನಾನು 150 ಕೋಟಿ ಜನಸಂಖ್ಯೆಯಲ್ಲಿ ನಾನು ಒಬ್ಬ ಲೀಸ್ಟಲ್ಲಿ ಇದ್ದೀನಿ.
ಹ್ಞೂ
ಅಷ್ಟಾಗಬೇಕಾದ್ರೆ ನಂದು ಒಂದು ಮತದಾರರ ಪಟ್ಟಿಯಲ್ಲಿ ನಮ್ಮ ಲೀಸ್ಟ್ ಇದೆ, ಜನಗಣತಿಯಲ್ಲಿ. ನಾನು ಒಬ್ಬನೇ ಹೇಳ್ತಕ್ಕಂಥ ಮಾತಲ್ಲ ಇದು. ನಾನು ಆಡ್ತಾ ಇರೋ ಮಾತು ಸಾರ್ವಜನಿಕವಾಗಿ ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡಿರ್ತೀನಿ, ಹೇಳ್ತಾ ಇದ್ದೀನಿ. ನಾನು ತುಂಬ ಬುದ್ಧಿವಂತ, ನನ್ನಲ್ಲಿ ಇಂಟೆಲಿಜೆಂಟ್ ಇದೆ, ನಾನು ಬಿಟ್ಟು ಇನ್ನು ಯಾರೂ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇಲ್ಲ. ಮೋದಿನೇ ಇರಲಿ ಏನಾರು 100 ಜನ ನಿಂತಿರತ್ತವು, 100 ಜನನೂ ಕೈ ಎತ್ತುತ್ತಾರೆ ಸರ್ ಮೇಲೆ, ಯಾರು ಕೈ ಕೆಳಗಡೆ ಬಿಡಲ್ಲ.
ಹ್ಞೂ ಹ್ಞೂ
ನನ್ನ ಮನಸ್ಸೊಳಗಡೆ ಅದಿದೆ ಸರ್. ಈಗ GST ವಿಷಯದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಭಾಳ ಒಳ್ಳೆಯ ಅಭಿಪ್ರಾಯ ಹೇಳಲಿಲ್ವೇ?
ಹೌದು.
ರಾಜ್ಯಪಾಲರು ಹೇಳಲಿಲ್ವೇ? ಕೃಷಿ ಮಂತ್ರಿಗಳು ಹೇಳಲಿಲ್ವೇ? ಅರಣ್ಯ ಮಂತ್ರಿಗಳು ಹೇಳಲಿಲ್ವೇ? MB Patil ಹೇಳಲಿಲ್ವೇ? ಶಾಮನೂರು ಶಿವಶಂಕರಪ್ಪನವ್ರು ಹೇಳಲಿಲ್ವೇ? ಎಲ್ಲ ಪಕ್ಷದವ್ರು ಹೇಳಿದಾರಪ್ಪ. JDS ಪಕ್ಷದವ್ರು ಹೇಳೋರೆ, ಕಾಂಗ್ರೆಸ್ ಪಕ್ಷದವ್ರು ಹೇಳೋರೆ, BJP ಪಕ್ಷದವ್ರು ಹೇಳೋರೆ, ಪಕ್ಷ ಇಲ್ಲದೆ ಇರ್ತಕ್ಕಂಥ ಸಾರ್ವಜನಿಕವಾಗಿ ಸ್ಥಳದಲ್ಲಿ ಎಲ್ಲರೂ ಹೇಳಿದ್ದಾರೆ. ಅಧಿಕಾರಿಗಳಾಗಿರ್ಬೋದು, ಎಲ್ಲರಲ್ಲೂ ಅಭಿಪ್ರಾಯ ಸರ್. ಮೋದಿ ವಿಷಯದಲ್ಲಿ ಯಾವುದೇ ರೀತಿಯಾದ ಕಾಮೆಂಟ್ ಮಾಡೋಕ್ಕಾಗಲ್ಲ ಸರ್. ನಾವು ಮನುಷ್ಯರಾಗ್ತೀವ, ಭಾರತದ ಪ್ರಜೆ ಆಗ್ತೀವ, ಬುದ್ಧಿವಂತರಾಗ್ತೀವ. ಮೌಲ್ಯಾಧಾರಿತ ವ್ಯಕ್ತಿ ಸರ್. ಏನು ಹ್ಯೂಮನ್ ವ್ಯಾಲ್ಯೂ ಅಂತ ಕರೀತಾರೋ, ಮಾನವೀಯ ಮೌಲ್ಯಗಳು, ಆ ತತ್ವಗಳೇನಿದೆ,
ಹ್ಞೂ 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 ಹ್ಞೂ
ಆ ಗುಣಗಳೆಲ್ಲ ಮೋದಿಲಿದೆ ಸರ್. ಆ ಮೌಲ್ಯಗಳಿಗೆ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ ಸರ್. ಎಲ್ಲ ಮೌಲ್ಯಗಳು ಮೋದಿಲಿ ತುಂಬಿಟ್ಟಿದೆ ಮೌಲ್ಯ ಮೋದಿ ಹತ್ರ. ಅವರು ಭಾಳ ಕಷ್ಟಪಟ್ಟು ಜೀವನ ಮಾಡ್ಕೊಬಂದರು. ಅವ್ರು ಟೀ ಕಾಫಿ ಮಾರ್ತಿದ್ದಾಗ 10 ಪೈಸೆ 20 ಪೈಸೆ ಇತ್ತು ಅಂತ ಕಾಣುತ್ತೆ. ಅವರು ಮಾರಿದಂಥ ಟೈಮು 1962-63ನೇ ಇಸ್ವಿಲಿ ಅವ್ರು ಕಾಫಿ ಟೀ ಮಾರ್ತಾಯಿದ್ರು. ಎಲ್ಲರೂ ಕಣ್ಣು ಕಾಣ್ತಾ ಇದೆ. ಅವತ್ತು ಮಾಧ್ಯಮಗಳು ಕಡಿಮೆ, ಭಾವಚಿತ್ರಗಳು ಕಡಿಮೆ. ಮೋದಿ ಬಗ್ಗೆ ಅಪಾರವಾದ ಗೌರವನ ನಮ್ಮ ರಾಷ್ಟ್ರದ ಜನ ಇಟ್ಕೊಂಡವ್ರೆ. ಮೋದಿನೇ ಇರಬೇಕು ಅನ್ನೋ ಜನ ಯಾವುದೇ ಹಾಸ್ಪಿಟ್ಲುಗಳಿಗೆ ಹೋಗಿ ಎಲ್ಲೇ ಹೋಗಿ ಸರ್ ಮೋದಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಏನು ಸರ್, ಮಲಗಿರೋ ಮಗು 4-5 ವರ್ಷದ್ದು ಮೋದಿ ತಾತ ಅಂತದೆ ಟಿವಿನಲ್ಲಿ ನೋಡಿದ್ರೆ.
ಹೌದು.
ಏನೋ ಸ್ಟ್ರೋಕ್ ಆಗಿರುತ್ತೆ, ಕಣ್ಣೆಲ್ಲ ಬ್ಲೈಂಡ್ ಆಗಿರುತ್ತೆ, ಕಣ್ಣು ಕಾಣಲ್ಲ, ವಾಯ್ಸ್ ಕೇಳಿ ಮೋದಿನ ಅಂತ ಕೇಳ್ತಾರೆ.
ಹ್ಮ್
ಹೇಳ್ತೀರಿ, ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಗ್ರಾಮ, ಆ ಪಕ್ಕದಲ್ಲಿ ಒಂದು ಕನಕಗಿರಿ ಅಂತದೆ.
ಹ್ಮ್
ಒಬ್ರಿಗೆ 4 ಜನ ಮಕ್ಕಳು, ಒಬ್ಬರು ಬೀರಪ್ಪ, ಒಬ್ಬರು ಬಸವರಾಜು, ಸುರೇಶು, ಕೃಷ್ಣ, 4 ಜನ ಮಕ್ಕಳು. ಅವ್ರ ತಂದೆ ಕಣ್ಣು ಕಾಣ್ತಿರ್ಲಿಲ್ಲ. ಅವ್ರ ಮನೇಲಿ ನಾನು ಒಂದು ದಿವಸ ಹೋದೆ, ಕಣ್ಣು ಕಾಣ್ತಾ ಇಲ್ಲ ಅವ್ರಿಗೆ. 15-20 ವರ್ಷದಿಂದ ಅವ್ರ ತಂದೆಗೆ ಇದ್ದಾರೆ, ಅವ್ರ ಹೆಸರು ಮರ್ತ್ಬಿಟ್ಟೆ, ಮರ್ತಿದ್ದೀನಿ ಅವ್ರ ಹೆಸರು, ನಂಜೇಗೌಡರು ಅಂತ ಏನೋ ಗೊತ್ತಿಲ್ಲ, ಕೃಷ್ಣೇಗೌಡರು ಅಂತ ಅಂದರು. ಭದ್ರಪ್ಪನ ಬಂದಿದ್ದು ಅಂದರು. ಆಯಿತು, ಒಳಗಡೆ ಕೂತ್ಕೊಂಡೆ. ಟಿವಿಲಿ ಮೋದಿ ಬರ್ತಾವ್ರೆ. ಏನು ಭದ್ರಪ್ಪ, ಮೋದಿ ಎಲ್ರಿಗೂ ಅನುಕೂಲ ಮಾಡ್ತಾವ್ರಲ್ಲಪ್ಪ, ಎಲ್ಲರೂ ಮೋದಿ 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 ಅಂತವ್ರೆ. ಅವ್ರ ಬಾಯಿನಲ್ಲಿ ಬಂದ್ಬಿಡ್ತದು. ನನಗೆ ಭಾಳ ಸಂತೋಷ ಆಯಿತು.
ಹ್ಮ್ ನೋಡಿ,
ಇದೆ ಸರ್, ಪ್ರತಿಯೊಬ್ಬರಿಗೂ ಗೊತ್ತು
ಅಂದ್ರೆ ಮೋದಿ ಇಲ್ದೇ ಇರೋ ಅಂತ ದೇಶನ ನಾವು ಊಹೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ ಅಂತೀರಾ?
ಸರ್. ರೋಡಲ್ಲಿ ಎಲ್ಲರೂ ಡಿಸೈಡ್ ಮಾಡಿರ್ತಾರೆ ಅವನು ಮೆಂಟ್ಲು ಅಂತ, ಎಲ್ರಿಗೂ ಗೊತ್ತು ಮೆಂಟ್ಲಾಗಿದ್ದಾನೆ, ಬಟ್ಟೆ ಹಾಕೊಳ್ಳೋಕೆ ಜ್ಞಾನ ಇಲ್ಲ.
ಹ್ಮ್ ಹ್ಮ್
ಮೋದಿ ಫೋಟೋ ನೋಡ್ಬಿಟ್ಟು ನಮಸ್ಕಾರ ಮಾಡ್ತಾ ಇರೋದು ನೋಡಿದ್ದೀನಿ ಸರ್ ನಾನು. ಮೋದಿ ಹತ್ರ ಹೋಗ್ಬಿಟ್ಟು ಆ ಪ್ಲಾಸ್ಟರ್ ಅಂಟಿಸಿರ್ತಾರಲ್ಲ, ಫ್ಲೆಕ್ಸ್ ಇರ್ತಲ್ಲ, ಹೋಗಿ ನಮಸ್ಕಾರ ಮಾಡ್ಕೊಳ್ಳೋದು, ನಮಸ್ಕಾರ ಮಾಡ್ಕೊಳ್ಳೋದು. ಹೋಗಿ ಗಂಧದ ಕಡ್ಡಿ ಹಚ್ತಾವ್ರೆ ಸರ್. ಅಲ್ಲಿ ಹೋಗಿ ಗಂಧದ ಕಡ್ಡಿ, ಬೆಂಕಿ ಪಟ್ಟಣ ಗಂಧದ ಕಡ್ಡಿ ತೊಗೊಂಡೋಗಿ ಮೆಂಟಲ್ಗಳು ಅಂದರೆ ಅವ್ರ ಬಗ್ಗೆ ಅಷ್ಟು ಸ್ಪಿರಿಟ್ ಇದೆ ಸರ್.
ಹ್ಮ್ ಅವರು ಎಷ್ಟು?
18-20 ವರ್ಷದ ಹುಡುಗ ಸ್ಟೇಜ್ ಮೇಲೆ ಅಷ್ಟು ಬೇಗ ಹತ್ತಲ್ಲ, ಅಷ್ಟು ಬೇಗ ಹತ್ಕೊಂಡು ಹೋಗ್ತಾರೆ.
ಹ್ಮ್
10 ಅಡಿ ಸ್ಟೇಜ್ ಆಗಲಿ ಯಾರು ಸಪೋರ್ಟು ಇಲ್ಲ.
ಹ್ಮ್ ಹೌದು.
ದೇವೇಗೌಡರು ಎಷ್ಟು ಕೊಂಡಾಡ್ತಾ ಇದ್ದಾರೆ.
ದೇವೇಗೌಡರ ಬಗ್ಗೆ ಬಹಳ ಅವ್ರಿಗೆ ತುಂಬಾ ಅಭಿಮಾನ.
ಒಬ್ಬ ರೈತನ ಮಗ ಅಲ್ವಾ ಸರ್, ನಮ್ಮ ಪಕ್ಕದ ಗ್ರಾಮದವರು, ಹರದನಹಳ್ಳಿ ಅಂತ ಬರುತ್ತೆ ಮೇನ್ ರೋಡಲ್ಲಿ, ಸ್ಟೇಟ್ ಹೈವೇ ರೋಡಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್
ಮೊನ್ನೆ ಗಣಪತಿ ಉತ್ಸವದಲ್ಲಿ ಒಂದು 10 ಮಂದಿ 12 ಮಂದಿ ಸತ್ತೋಗ್ಬಿಟ್ರಲ್ಲ, ವಿಷಯ ಅವ್ರಿಗೆ ಗೊತ್ತಾಯಿತು. ನನ್ನ ಊರಿಗೆ ಹೋಗಂಟ್ಲು ಬಿಡಲಿಲ್ಲ ಅವರು, ಬಂದ್ಬಿಟ್ರು. ಹರದನಹಳ್ಳಿ ಗ್ರಾಮ, ಅವ್ರ ಮನೆ ಇನ್ನೂ ಹಾಗೇ ಇದೆ, ಅವರು ವಿದ್ಯಾಭ್ಯಾಸ ಮಾಡಿದಂಥ ಸ್ಕೂಲು ಹಾಗೇ ಇದೆ. ಅವ್ರು ಭಾಳ ನೈಜವಾಗೇ ಬದುಕ್ತವ್ರೆ ಸರ್. ಒಂದು ಚಿಕ್ಕ ಗ್ರಾಮ ಸರ್. ಅಲ್ಲಿ ಏನಾಗಿದೆ, ಬೆಟ್ಟ ಗುಡ್ಡಗಳ ಪ್ರದೇಶ, ಅದೊಂದು ಸ್ವಲ್ಪ ಜಾಗ, ಅಲ್ಲೊಂದು 4-5 ಕಿಲೋಮೀಟ್ರ್ ಹರದನಹಳ್ಳಿ ಬಗ್ಗೆ ಬರೀ ಬೆಟ್ಟಗಳು. ಆ ಊರಲ್ಲಿ ಹುಟ್ಟಿದ್ರಲ್ಲ, ಅವ್ರ ಹೆಂಡತಿ ಚೆನ್ನಮ್ಮನವ್ರು ಇದ್ದಾರಲ್ಲ, ಎಲ್ರಿಗೂ ಮನೆ ಕಟ್ಕೊಟ್ಟಿದ್ದಾರೆ ಬಡಬಗ್ರಿಗೆ. ಎಲ್ಲ ಸಮಾಜದವರು ಇದ್ದಾರೆ ಅಲ್ಲಿ, ಅವರೆಲ್ರಿಗೂ ಒಂದೊಂದು ಮನೆ ಕಟ್ಕೊಟ್ಟವ್ರೆ. ಕೆಲವೆಲ್ಲ ಹಾಸನ ಜಿಲ್ಲೆಯಲ್ಲಿ ಒಳ್ಳೆ ಉದ್ಯೋಗಸ್ಥರು ಇದ್ದಾರೆ ಸರ್, ಎಲ್ಲ ಉದ್ಯೋಗದಲ್ಲಿದ್ದಾರೆ. KMF ಇದ್ದರು ರೇವಣ್ಣವರು, ಎಲ್ಲ ಸಮಾಜಕ್ಕೂ ಅನುಕೂಲ ಮಾಡಿಕೊಟ್ರು. ಅವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗತ್ತಾ? ನಾನು ಪಕ್ಷಾತೀತವಾಗಿ ಮಾತಾಡ್ತೀನಿ, ಪಕ್ಷ ನೋಡಿ ಮಾತಾಡ್ತೀನಿ.
ಹೌದು, ದೇವೇಗೌಡರು ಭಾಳ ಕೆಲಸ ಮಾಡಿದಾರಲ್ಲ ಸರ್, ಅವ್ರ ಕೊಡುಗೆಗಳು.
ಸರ್ ಮಾಡಿದ್ದಾರೆ ಸರ್.
ಹಾಂ,
ಸರ್, ಆ ಕೆಲಸ ಮಾಡ್ದೇ ರಾಷ್ಟ್ರದ 150 ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬರು ಪ್ರಧಾನಮಂತ್ರಿ ಆಗಕ್ಕಾಗುತ್ತಾ? ದೇವೇಗೌಡರ ಬಗ್ಗೆ ಅಪಾರವಾದ ಗೌರವ ಮೋದಿಗಿದೆ. ಮತ್ತು ಎಲ್ಲರೂ ಗೌರವದಿಂದ ಕಾಣ್ತಾವ್ರೆ ಸರ್. ಅವ್ರು ಯಾರನ್ನೂ ಅವರು ಮೇಲು ಕೀಳು ಅನ್ನೋ ಭಾವನೆ ಅವ್ರು ಇಟ್ಕೊಂಡಿಲ್ಲ. ಅವ್ರ ಆಸೆ ಎಲ್ಲ ಗ್ರಾಮಗಳು ಉದ್ಧಾರ ಆಗಬೇಕು, ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ಯಾರು ಸೋಂಬೇರಿಗಳಾಗಬಾರ್ದು, ಎಲ್ಲರೂ ಕೂಡ ದುಡಿದು ತಿನ್ನಬೇಕು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು. ಕೆಲವೊಂದು ಕಾನೂನು ತರ್ತಾವ್ರೀಗ ತರ್ತಾರೆ. ಜನನ ವೈರತ್ವ ಬೆಳೆಸ್ಕೊಂಡು ಯಾರು ಬದುಕಕ್ಕಾಗುತ್ತಾ ಸರ್? ಇವತ್ತು ಪ್ರೀತಿ ವಿಶ್ವಾಸ ಇರೋದಕ್ಕಲ್ಲ ಸರ್ ಮೋದಿ 3ನೇ ಬಾರಿ ಪ್ರಧಾನಮಂತ್ರಿ ಆಗಿರೋದು.
ಹೌದು
ಯಾರು ಸರ್ ನಮ್ಮ ರಾಷ್ಟ್ರದಲ್ಲಿ 4 ಬಾರಿ 5 ಬಾರಿ ಮುಖ್ಯಮಂತ್ರಿ, 3 ಬಾರಿ ಪ್ರಧಾನಮಂತ್ರಿ ಆಗಿರೋದು ಸರ್? ಕೆಲವರು ಆಗಿರ್ಬೋದು ಸರ್, ಹಣಕಾಸಿನ ಮೂಲಕ ಏನಿದೆಯೋ ಆಲ್ಕೋಹಾಲ್ ಅಂತ ಏನು ಹೇಳ್ತಾರೋ ವೈನ್ಸು, ಜನ ಅಡಿಕ್ಟ್ ಆಗ್ಬಿಡ್ತಾರೆ, ಜನದ ಮನಸ್ಸನ್ನೇ ಬದಲಾವಣೆ ಮಾಡ್ಬಿಡ್ತಾರೆ ಸರ್.
ಹೌದು. ನಾಳೆಗೆ ಹೋಗಿ ಅತ್ಲಾಗ ಓಟ್ ಹಾಕ್ಬಿಟ್ಟು ಬಂದ್ಬಿಡ್ತಾರೆ.
ಆ ಕೆಮಿಕಲ್ಸು ರಾತ್ರಿ ಎಲ್ಲ ಫುಲ್ಲು ಟೈಟಾಗಿ ಮಲಗಿಸಿರ್ತಾರೆ.
ಇವತ್ತು ಕುಡ್ದಾತಾಗ ಬೆಳಗ್ಗೆ ಹೋಗಿ ಓಟ್.
ಬೆಳಗ್ಗೆ ಅವನ ಮೂಡೆಲ್ಲಿರುತ್ತೆ, ಎಣ್ಣೆ ಕಡೆಯಲ್ಲೇ ಇರುತ್ತೆ. ನಾನು ಡ್ರಿಂಕ್ಸ್ ಬೇಕು ಡ್ರಿಂಕ್ಸ್ ಬೇಕು ಹೋಗ್ತಾನೆ, ಬ್ಯಾಲೆಟ್ ಪೇಪರ್ ತಗೋತಾನೆ, ಅಲ್ಲೋಗಿ ನಿಂತ್ಕೊಳ್ತಾನೆ ಸ್ಟ್ಯಾಂಡಾಗಿ, ಏನೋ ಯಾವ್ದು ಬೊಕ್ಕ ಅಂತ
ಎಸ್, ನೆನ್ನೆ ಎಣ್ಣೆ ಕೊಟ್ಟವರೇ ದೇವರು.
ಅವನಿಗೆ ಆ ಥರ ಎಳೆದ್ಬಿಟ್ಟಿರ್ತದೆ.
<laughs>
ಅಯಸ್ಕಾಂತ ಕಬ್ಬಣ ಹೇಗಿದೆಯೋ ಐರನ್ನು ಮತ್ತು ಅಯಸ್ಕಾಂತ, ಆ ರೀತಿ ಗ್ರಾವಿಟಿ ಅಲ್ಲಿಗೆ ಹೋಗಿ ಹೊಡಿತಾನೆ.
ಹಾಂ.
ಕೆಲವೊಂದು ಜನ ಮೋಸದಿಂದ ಗೆಲ್ತಾರೆ, ಪ್ರಾಮಾಣಿಕವಾಗಿ ಗೆಲ್ಲೋ ಜನ ಅಪರೂಪ
ಹ್ಞೂ. ಈಗ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಒಳ್ಳೆ ಕೆಲಸ ಮಾಡಿದ್ರು ಸರ್ ನಮ್ಮ ರಾಜ್ಯಕ್ಕೆ.
ಸರ್. ಅವರಿಗೆ ರೈತರ ಬಗ್ಗೆ, ನೀರಾವರಿ ಬಗ್ಗೆ ಹೆಚ್ಚಿನ ರೀತಿ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಆಸೆ ಇನ್ನೂ ಇತ್ತು ಬೇಕಾದಷ್ಟು. ಮಕ್ಕಳು ರಾಜಕಾರಣಕ್ಕೆ ಬಂದರು ಸ್ವಲ್ಪ, ಆದರೂ ಕೂಡ ನೋಡಿ 92ನೇ ವಯಸ್ಸಲ್ಲೂ ಹೇಗಿದ್ದಾರೆ.
ಹ್ಞೂ ಹ್ಞೂ ಹೌದು. ಭಾಳ ಅಲ್ಲ, ಕ್ಯಾನ್ವಾಸಿಗೆ ಬರ್ತಾರೆ, ಡೆಲ್ಲಿಗೆ ಹೋಗ್ತಾರೆ.
92ನೇ ವಯಸ್ಸಲ್ಲಿ ಬರ್ತಾರೆ. ಹೇಳಿದಾರಲ್ಲ ಸರ್, ಎಲ್ಲ ಗ್ರಾಮ ಎಲ್ಲ ತಾಲೂಕು ಕೇಂದ್ರಗಳಿಗೂ ನಾನು ಪ್ರಚಾರ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹೌದು. ಅವರ ಆತ್ಮವಿಶ್ವಾಸ ಮುಂದೆ ಈ ಯಂಗ್ಸ್ಟರ್ಸ್ಗಳು, ಈಗ ಯುವಕರು ನಾಚಬೇಕು. ಹಾಂ ಹಾಂ.
ಬರ್ಬೇಕು ಸರ್. ಆಮೇಲೆ ಸಾರ್ವಜನಿಕವಾಗಿ ಕೆಲವೊಂದು ತೀರ್ಮಾನನ ಕೆಲವು ತಗೊಳ್ಳೋದು ತಪ್ಪು ಸರ್. ಕೆಲವರು ಕಣ್ಣೆದುರುಗಡೆ ನೋಡಿರಲ್ಲ, ಕಿವಿಲಿ ಕೇಳಿಸ್ಕೊಳ್ತಾರೆ, ಹೋಗಿ ಪ್ರಚಾರ ಮಾಡ್ತಾರೆ, ತಪ್ಪು ಸರ್ ಅದು. ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಪರೀಕ್ಷೆ ಮಾಡಿ ನೋಡಬೇಕು ಯಾವುದನ್ನ.
ಯೋಗಿ ಆದಿತ್ಯನಾಥ್ ಬಗ್ಗೆ ಏನು ಹೇಳ್ತೀರಾ ಸರ್? ಈಗ ಉತ್ತರ ಪ್ರದೇಶದಲ್ಲಿ ಈಗ ಅವ್ರು ಬಂದ ಮೇಲೆ ಯಾವ ಥರ ಏನಾಗಿ?
ಸರ್ ಉತ್ತರ ಪ್ರದೇಶ ಹೇಗಿತ್ತು ಸರ್, ಹೇಗಿತ್ತು ಸರ್? ಟ್ರೈನ್ ಒಳಗಡೆ ಎಷ್ಟು ಜನ ಇರ್ತಾರೋ, ಟ್ರೈನ್ ಮೇಲ್ಗಡೆ ಅಷ್ಟು ಜನ ಇದ್ರು. ಒಂದು ಟ್ರೈನನ್ನು ಮುಟ್ಟಕ್ಕಾಗ್ತಿರಲಿಲ್ಲ ಕೈಲಿ, ಹೊರಗಡೆ ರಾಜ್ಯದಿಂದ ಹೋದವರು, ಯಾವುದೇ ರಾಜ್ಯದ ವ್ಯಕ್ತಿ ಉತ್ತರ ಪ್ರದೇಶದ ಟ್ರೈನ್ ಹತ್ತಾಗ ಎಲ್ಲ ಬರೀ ಗುಟ್ಕ, ಪಾನ್ ಪರಾಕು, ಹನ್ಸು, ಸ್ಮೋಕು, ಡ್ರಿಂಕ್ಸು ಎಲ್ಲ, ಅವ್ರ ಬಟ್ಟೆಗಳೆಲ್ಲ ಗಲೀಜು ಸರ್. ಇವತ್ತಾಗಿದೆಯಾ?
ಪ್ರತಿ ದಿವಸ ನೋಡಿ ದೇವಸ್ಥಾನಕ್ಕೆ ಹೋಗ್ತಾವ್ರೆ ಏನಂಗೆ ಕಾಣ್ತಾರೆ, ನೆಂಟರ ಮನೆಗೆ ಹೋಗ್ತಾವ್ರೆ ಏನಂಗೆ ಕಾಣ್ತಾರೆ. ಎಲ್ಲ ಸಮಾಜದವರು ಕೂಡ ಮುಸ್ಲಿಮ್ಸು ಯೋಗಿ ಆದಿತ್ಯನಾಥ ಕಡೆ ಓಕೆ ಅಂತವ್ರೆ ಸರ್. ಅವ್ರೇನು ಯಾರನ್ನು ಬೇರೆ ಬೇರೆ ಥರ ಕಾಣ್ತಾ ಇಲ್ಲ.
ಹ್ಞೂ
ತಪ್ಪು ಮಾಡಿದವ್ನು ಎನ್ಕೌಂಟ್ರ್ ಮಾಡಿಸ್ತಾವ್ರೆ. ಆ ಸಮಾಜದ ಮುಖಂಡರುಗಳು ಕರೆಸಿ ಅವ್ರ ಹತ್ರಲ್ಲೇ ಡಿಸೈಡ್ ತೊಗೊಂಡು ಎನ್ಕೌಂಟ್ರ್ ಮಾಡ್ತಾವ್ರೆ. ತಪ್ಪು ತಪ್ಪೇ, ಆತನ ಬದುಕಕ್ಕೆ ಬಿಡ್ತಾ ಇಲ್ಲ. ಅವ್ರು ತೊಗೊಂಡ್ರೋ ಸ್ಟೆಪ್ ಸರಿ ಸರ್. ಅವರು ನಮ್ಮಲ್ಲಿ ಹಂಗಿಲ್ಲ. 4 ಜನ ಕೊಲೆ ಮಾಡಿರ್ತಾನೆ, ನನಗೆ ಫೋನ್ ಮಾಡ್ತಾನೆ, ನಾನು ಅಧಿಕಾರದಲ್ಲಿದ್ದೀನಿ, ಏಯ್ ನಮ್ಮ ಸಮಾಜ ನಾವು ಹಾಕಿಸ್ಕೊಂಡಿದ್ದೀವಲ್ಲ, DC ನಮ್ಮ ಕಡೆಯವನು, SP ನಮ್ಮ ಕಡೆಯವನು, ತಹಸೀಲ್ದಾರು ನಮ್ಮ ಕಡೆಯವನು, PDO ನಮ್ಮ ಕಡೆಯವನು, ನಮ್ಮೂರಲ್ಲಿರೋ ಮಾಸ್ಟ್ರು ನಮ್ಮ ಕಡೆಯವನು, ಅವರೆಲ್ಲರೂ ನನ್ನ ಕಡೆಯಲ್ಲೇ ಓಕೆ ಅಂತಾರೆ.
ಹ್ಞೂ ಹ್ಞೂ
ನಾನೇನು ಮಾಡ್ದಂಗಾಯಿತು? ಕೊಲೆ ಮಾಡೋರನ್ನ ಇನ್ನೂ ಹೆಚ್ಚು ಮಾಡ್ದಂಗಾಯಿತು.
ಹೌದು.
ಅವ್ರು ಹಾಗೆ ಮಾಡ್ತಾಯಿದ್ದಾರ? ಆದಿತ್ಯನಾಥ್ ಹಂಗೆ ಮಾಡಿದಾರ ಸರ್? ತಪ್ಪಿತಸ್ಥ ಅಲ್ಲೇ ಮುಗಿಸ್ತಾವ್ರೆ. ಅವರು ಮುಖ್ಯಮಂತ್ರಿ ಆಗಿದಾರಲ್ವಾ ಈಗ ಹಾಲಿ ಈಗ ಉತ್ತರ ಪ್ರದೇಶದಲ್ಲಿ, ನಮ್ಮ ಕಡೆಯವರು ಅಂತ ಎಲ್ಲ ಅಧಿಕಾರಿಗಳನ್ನ ತಗೊಂಡಿಲ್ಲ,
ಹ್ಞೂ ಹ್ಞೂ ಹೌದು.
ಎಲ್ಲರ ವಿಶ್ವಾಸದಲ್ಲಿದ್ದಾರೆ. ಇನ್ನು ಕಡಿಮೆ ರಾಜ್ಯನ ಸರ್, 80 ಜನ MPಗಳಿದ್ದಾರೆ ಅಂದರೆ ಇನ್ನು ಕಡಿಮೆ ಆಯಿತು ಸರ್ ಅದು ರಾಜ್ಯ. ಭಾಳ ಅತ್ಯಂತ ದೊಡ್ಡ ರಾಜ್ಯ, ಹೆಚ್ಚಿನ ರೀತಿ ಪಾಪ್ಯುಲೇಷನ್ ಇದೆ ಸರ್ ಅದು. ಚೆನ್ನಾಗಿದೆ ಜನಸಂಖ್ಯೆ ಎಲ್ಲ.
ಹ್ಞೂ
ಯೋಗಿ ಆದಿತ್ಯನಾಥ ಭಾಳ ಒಳ್ಳೆ ರಾಜ್ಯ.
ಕುಂಭಮೇಳ ಮಾಡಿದ್ರು, ಒಳ್ಳೆ ಅದ್ಧೂರಿಯಾಗಿ ಮಾಡಿದ್ರು.
ಏನು ಸರ್ ಅದು ಎಂಥದ್ದು?
ಹಾಂ ಹ್ಞೂ ಹೌದು.
ಏನಾದ್ರು ಡ್ಯಾಮೇಜ್ ಆಯ್ತಾ ಸರ್? ಯಾವುದೂ ಇಲ್ಲ. ಹೊರಗಡೆಯಿಂದನೇ 8ರಿಂದ 10 ಕೋಟಿ ಹೋಗೋದೆ ಅಂದಮೇಲೆ ಆ ರಾಜ್ಯದಲ್ಲಿ ಎಷ್ಟಿತ್ತು ಸರ್?
ಹ್ಞೂ
ಟೋಟಲ್ ಎಷ್ಟಾಯಿತು ಸರ್? 25-30 ಕೋಟಿ ಜನಸಂಖ್ಯೆ ಆ ರಾಜ್ಯದಲ್ಲಿತ್ತು.
ಹ್ಞೂ ಭಾಳ ಅದನ್ನು ಮ್ಯಾನೇಜ್ ಮಾಡ್ಬೇಕಂದ್ರೆ ಹುಡುಗಾಟನ.
ಮತ್ತು
ಹ್ಞೂ
ಕೆಲವು ಕಡೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬ್ರು ಫಂಕ್ಷನ್ ಮಾಡ್ತಾಯಿದ್ರೆ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಫಂಕ್ಷನ್ ಮಾಡ್ತಾಯಿದ್ರೆ ಅಲ್ಲಿ ಗಲಾಟೆ ಆಯ್ತದೆ.
ಅರಾಜಕತೆ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಕೇವಲ ನಾನು ಶಾಮಿಯಾನ ಹಾಕಿದ್ದೀನಿ, ನಾನೇ ಸಾವಧಾನ ಮಾಡಿದ್ದೀನಿ ಅವ್ರಿಗೆ. 150-200 ಜನ ಕುಡಿದು ಶಾಮಿಯಾನದ ಫೋರ್ಸೇ ತೊಗೊಂಡು ಹೊಡೆದಾಡ್ತಾರೆ ನಮ್ಮ ಶಾಮಿಯಾನನ್ನ.
ಹ್ಞೂ
ಏನು ಮಾಡೋದು? ಅಲ್ಲ, ಇವತ್ತು ಗೃಹ ಇಲಾಖೆ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿಕೊಡ್ತಾ ಇದೆ, ಚೆನ್ನಾಗಿ ಇಟ್ಕೊಂಡಿದೆ ಆಡಳಿತನ.
ಹ್ಞೂ ಹ್ಞೂ
ಎಲ್ಲ ರಾಜ್ಯದಲ್ಲೂ ಆ ರೀತಿ ಆದರೆ ಸರ್
ಹೌದು. ಬುಲ್ಡೋಜರ್ ಬಾಬಾ ಅಂತಾರೆ.
ಇವತ್ತು ಸರ್ ಏನಕ್ಕೆ ಅಂದರೆ ಅವ್ರು ತಗೊಳ್ತಕ್ಕಂಥ ನಿರ್ಧಾರಗಳನ್ನ ಯಾರೂ ಬೆರಳು ತೋರಂಗಿಲ್ಲ ಸರ್.
ಹಾಂ ಹಾಂ ಹೌದು.
ವಯಸ್ಸಲ್ಲಿ ತುಂಬ ಚಿಕ್ಕವರು, ನೋಡ್ಲಿಕ್ಕೆ ಹಂಗೆ ಕಾಣ್ತಾರೆ. ಭಾಳ ಒಳ್ಳೆ ಮನುಷ್ಯ, ಭಾಳ ಒಳ್ಳೆ ಮನುಷ್ಯ ಯೋಗಿ ಆದಿತ್ಯನಾಥ.
ಹ್ಞೂ ಹ್ಞೂ
ಇಡೀ ರಾಜ್ಯದ ಜನ ಎಲ್ಲ ಕಡೆಯಲ್ಲೂ ಓಟ್ ಹಾಕಿ ಗೆಲ್ಸಿದ್ರಲ್ಲ ಸರ್.
ನೇಪಾಳದಲ್ಲಿ ಅವರು ಫೋಟೋ ಇಟ್ಕೊಂಡು ಚಳುವಳಿನಲ್ಲಿ ಅವ್ರು ಫೋಟೋ ಇಟ್ಕೊಂಡಿದ್ದಾರೆ.
ಮಾಡಿದ್ರು, ಫೋಟೋ ಇಟ್ಕೊಂಡು ಮಾಡ್ದ ಎಲ್ಲ ಫೋಟೋ ಅವ್ರ ಮುಂದ್ಗಡೆ ಇಟ್ಕೊಂಡು ಎಲ್ಲ ಕಡೆಯಲ್ಲೂ ಫ್ಲೆಕ್ಸೇ ಅವ್ರದ್ದೇ.
ಹ್ಞೂ ಹೌದು ಹೌದು ಹೌದು.
ಯೋಗಿ ಆದಿತ್ಯನಾಥ್
ಹಾಂ
ನೋಡಿ ಸರ್, ಈ ಸಲ ಮುಖ್ಯಮಂತ್ರಿ ಆದರು, ಲಾಸ್ಟ್ ಟೈಮು ಆದರು.
ಹಾಂ, ಹೌದು.
ಮೋದಿಯವ್ರೇನು ಕಡಿಮೆನ ಸರ್?
ನೇಪಾಳದಲ್ಲಿ ಯೋಗಿ ಅಂತ ನಮಗೆ ಪ್ರಧಾನಿ ಬರಲಿ, ಯೋಗಿ ಅಂತ ವ್ಯಕ್ತಿನೇ ಬರಲಿ ಅಂತ.
ಮೋದಿ ಸೆಲೆಕ್ಷನ್, ಮೋದಿಯ ಸೆಲೆಕ್ಷನ್, ಮೋದಿಯ ಎಲೆಕ್ಷನ್, ಮೋದಿ ತಗೊಳ್ತಕ್ಕಂಥ ನಿರ್ಧಾರ, ಮೋದಿ ನಾಳೆ ಏನು ಹೇಳ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ, ಏನು ನಿರ್ಧಾರ ತಗೊಳ್ತಾರೆ ಅಂತ ಯಾರಿಗೂ ಗೊತ್ತಿರೋಕ್ಕಿಲ್ಲ, ಏನು ಸೆಲೆಕ್ಷನ್ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರೋಕ್ಕಿಲ್ಲ.
ಹ್ಮ್.
ದಿಟ್ಟ ನಿರ್ಧಾರ. ಅವ್ರು ಏನು ಅನೌನ್ಸ್ ಮಾಡ್ತಾರೋ ಇಡೀ ರಾಷ್ಟ್ರದ ಜನ.